ಜನಪ್ರಿಯ, ಜನಮೆಚ್ಚಿದ ಯುವ ನಾಯಕರು, ಇವತ್ತು ಅವರದೇ ಆದಂಥ ಶೈಲಿಯಲ್ಲಿ ಸಮಾಜ ಸೇವೆ ಮಾಡಿಕೊಂಡು ಈ ತಾಲೂಕಿನಲ್ಲಿ ಗುರುತಿಸ್ಕೊಂಡಿರುವಂಥ ಅಂಜು ಬಾಸ್ ಅವರಿಗೆ ಇವತ್ತು ಜನ್ಮದಿನದ ಶುಭಾಕಾಂಕ್ಷೆಗಳು ಹೇಳ್ತಾ, ಅವರು ಇದೇ ರೀತಿ ದಾನ ಧರ್ಮ, ಸಮಾಜ ಸೇವೆ ಮಾಡಿಕೊಂಡು ಬರಲಿ. ಈ ತಾಲೂಕಿನಲ್ಲಿ ಏನು ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ರಾಮಲಿಂಗಾರೆಡ್ಡಿಯವರು, ಹಾಲಿ ನಮ್ಮ ಹಿರಿಯ ಮುಖಂಡರು, ಅಲ್ಪಸಂಖ್ಯಾತರ ನಾಯಕರು, ಮುನ್ಸಿಪಲ್ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಅಮಲ್ ಬಂದಿದ್ದಾರೆ, ಕಾರ್ಗಿಲ್ ವೆಂಕಟೇಶ್ ಬಂದಿದ್ದಾರೆ, ಎಲ್ಲ ಮುನ್ಸಿಪಲ್ ಅಕ್ಮಲ್ ಬೇಗ್ ಬಂದಿದ್ದಾರೆ, ಎಲ್ಲ ನಾಯಕರು ಬಂದಿದ್ದಾರೆ. ಇಲ್ಲಿ ವೆಂಕಟಪತಿ ಆಗ್ಬೋದು, ಸುರೇಶ್ ಆಗ್ಬೋದು, ನಮ್ಮ ಬಾಬು ರಾಮಲಿಂಗಾರೆಡ್ಡಿಯವರ ಮಗ ಬಾಬು ಆಗ್ಬೋದು, ವೇಣುಗೋಪಾಲ್ ಆಗ್ಬೋದು, ಎಲ್ಲ ಮುಖಂಡರು ಇವತ್ತು ಅವರ ಆಶೀರ್ವಾದ ಮಾಡೋಕ್ಕೆ ಬಂದಿದ್ದಾರೆ. ಇವತ್ತು ಇದೇ ರೀತಿ ಅವರು ಈ ಮುಳಬಾಗಿಲು ತಾಲೂಕಿನ ಜನತೆಯ ಆಶೀರ್ವಾದ ಅವ್ರ ಮೇಲೆ ಇರಲಿ, ಅವರು ರಾಜಕಾರಣದಲ್ಲಿ ಮುಂದೆ ಬರಲಿ ಯುವ ನಾಯಕರಾಗಿ ಅಂತ ಹೇಳ್ತಾ, ಇವತ್ತು ಇಡೀ ತಾಲೂಕಿನಾದ್ಯಂತ ಜನಗಳಿಗೆ ಅವ್ರದ್ದೇ ಆದಂಥ ಶೈಲಿಯಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೊನ್ನೆ ತಾನೇ ನಾನು ಒಂದು ವಿಡಿಯೋ ನೋಡಿದೆ. ಇದು ಶಾಲೆಗೆ ಹೋಗಿ ಅಲ್ಲಿ ಯಾರೋ ಮಗುನ ಜಾಸ್ತಿ ಹ್ಯಾರಾಸ್ಮೆಂಟ್ ಮಾಡಿದ್ದಾರೆ, ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಅಂಜುಬಾಸ್ ಹೋಗಿದ್ದು. ನಾನು ಅವತ್ತು ಅಂದ್ಕೊಂಡೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂಜುಬಾಸ್ ಅಂತ. ಅದೇ ರೀತಿ ಈ ತಾಲೂಕಿನ ಜನ ಇವತ್ತು ಪ್ರತಿ ವರ್ಷ ಅವರು 5,000 ಜನಕ್ಕೆ ಮೇಲ್ಪಟ್ಟು ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ, ಅಧಿಕಾರ ಕೊಡಲಿ ಅಂತ ಹೇಳ್ತಾ ಈ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ.